news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ತೆ, news karnataka 1 ಚಾನೆಲ್ಗೆ ಸ್ವಾಗತ. ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ದೇವನಹಳ್ಳಿ ತಾಲೂಕಿನಾದ್ಯಂತ 76ನೇ ಗಣರಾಜ್ಯೋತ್ಸವ ಸಮಾರಂಭ ಸಂಭ್ರಮ ನಡೆದ ಬಿಗ್ ಬ್ರೇಕಿಂಗ್ ನ್ಯೂಸ್. ಅವತಿ ಗ್ರಾಮ ಪಂಚಾಯಿತಿ ಮತ್ತು ಅವತಿ ಸರ್ಕಾರಿ ಪ್ರಾಥಮಿಕ ಪಾಠಶಾಲೆಯಲ್ಲಿ ಅದ್ದೂರಿಯಾಗಿ 76ನೇ ಗಣರಾಜ್ಯೋತ್ಸವ ನಡೆದ ಸುದ್ದಿ ನಿಮ್ಮ news karnataka 1ರಲ್ಲಿ ವೀಕ್ಷಿಸಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ಅವತಿ ಗ್ರಾಮ ಪಂಚಾಯಿತಿ ಮತ್ತು ಅವತಿ ಸರ್ಕಾರಿ ಪ್ರಾಥಮಿಕ ಪಾಠಶಾಲೆಯಲ್ಲಿ 76ನೇ ಗಣರಾಜ್ಯೋತ್ಸವ ಸಮಾರಂಭ ಸಂಭ್ರಮ ಸಡಗರದಿಂದ ನಡೆಯಿತು. ದೇವನಹಳ್ಳಿ ತಾಲೂಕಿನ ಅವತಿ ಗ್ರಾಮ ಪಂಚಾಯಿತಿಯಲ್ಲಿ 76ನೇ ಗಣರಾಜ್ಯೋತ್ಸವ ಸಂಭ್ರಮದಲ್ಲಿ ಅವತಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಮುನಿರತ್ನಮ್ಮ ಮುನಿರಾಜು ಅವರು ರಾಷ್ಟ್ರ ಧ್ವಜಾರೋಹಣವನ್ನ ಮಾಡುವ ಮೂಲಕ ರಾಷ್ಟ್ರೀಯ ಹಬ್ಬಕ್ಕೆ ಚಾಲನೆಯನ್ನ ನೀಡಿದರು. ಈ ಸಮಯದಲ್ಲಿ ಪಂಚಾಯಿತಿ ಉಪಾಧ್ಯಕ್ಷೆ ಸೌಭಾಗ್ಯ ಮುನಿತಿಮ್ಮರಾಯಪ್ಪ ಅವರು, ಸದಸ್ಯರುಗಳಾದ ಅವತಿ ಗ್ರಾಮ ಪಂಚಾಯಿತಿ ಸದಸ್ಯ ಹಾಗೂ ಕಾಂಗ್ರೆಸ್ ಮುಖಂಡರು, ಡಿಎಸ್ಎಸ್ ತಾಲೂಕು ಪ್ರಧಾನ ಸಂಚಾಲಕರಾದ Attibele P Narasappa, M Prema Nagaraj, N Umesha, M Vishwanath, T Mala, Anjanappa, KR Narasimhamurthy, Avati ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಎಸ್ಎಂಡಿ ಇಸಾಕ್, ಕಾರ್ಯದರ್ಶಿ ರಾಘವೇಂದ್ರ ಜಿಎನ್, ಪಂಚಾಯಿತಿ ಸಿಬ್ಬಂದಿ ವರ್ಗದವರು ಹಾಜರಿದ್ದರು. 76ನೇ ಗಣರಾಜ್ಯೋತ್ಸವದ ಸಂಭ್ರಮ ಮುಗಿದ ನಂತರ ಇದೇ ಗ್ರಾಮದ ಅವತಿ ಸರ್ಕಾರಿ ಪ್ರಾಥಮಿಕ ಪಾಠಶಾಲೆಯಲ್ಲಿ 76ನೇ ಗಣರಾಜ್ಯೋತ್ಸವದಲ್ಲಿ ಅವತಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಪಿಡಿಒ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ವರ್ಗದವರು ಭಾಗಿಯಾಗಿದ್ದರು. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಹಾಗೂ ಭಾರತಾಂಬೆಯ ಭಾವಚಿತ್ರ ಹಾಗೂ ಮಹಾತ್ಮ ಗಾಂಧೀಜಿ ಅವರ ಭಾವಚಿತ್ರವುಳ್ಳ ಫೋಟೋಗಳಿಗೆ ವಿವಿಧ ಬಗೆಯ ಹೂವುಗಳಿಂದ ಅಲಂಕರಿಸಿ ಅದ್ದೂರಿಯಾಗಿ ಪೂಜಾ ಕಾರ್ಯಕ್ರಮಗಳು ನಡೆಸಿದರು. ಗಾಂಧೀಜಿ ಮತ್ತು ಅಂಬೇಡ್ಕರ್, ಭಾರತಾಂಬೆಯ ಭಾವಚಿತ್ರ ಅವರ ಭಾವಚಿತ್ರಗಳಿಗೆ ಪೂಜೆಯನ್ನ ಸಲ್ಲಿಸಿ ಗೌರವವನ್ನ ಸಲ್ಲಿಸಿದರು. ಶಾಲಾ ವಿದ್ಯಾರ್ಥಿಗಳ ಬ್ಯಾಂಡ್ ಸೆಟ್ಗಳೊಂದಿಗೆ ಗಣ್ಯರನ್ನ ಬರಮಾಡಿಕೊಂಡು ವಿದ್ಯಾರ್ಥಿಗಳಿಂದ ಪಥಸಂಚಲನದ ಮೂಲಕ ಗೌರವ ವಂದನೆಯನ್ನ ಸಲ್ಲಿಸಿದರು. ವಿದ್ಯಾರ್ಥಿಗಳಿಂದ ದೇಶಭಕ್ತಿ ಗೀತೆಯನ್ನ ಸಾರುವ ಹಾಡುಗಳಿಗೆ ನೃತ್ಯ ಮಾಡುವ ಮೂಲಕ ಎಲ್ಲರ ಗಮನವನ್ನ ವಿದ್ಯಾರ್ಥಿಗಳು ಸೆಳೆದರು.
Thank you ಅವರು ಧ್ವಜಕ್ಕೆ ಗೌರವ ಸಾಗುತ್ತಿದ್ದಾರೆ. ಆ ಒಂದು ತಂಡಕ್ಕೆ ಶಾಲೆಯ ಪರವಾಗಿ ಮತ್ತು ಪರವಾಗಿ ಮತ್ತು ಪ್ರಧಾನ ಗುರುಗಳು, ಎಲ್ಲ ಶಿಕ್ಷಕರ ಪರವಾಗಿ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸೋಣ. ಧ್ವಜಕ್ಕೆ ವಂದನೆಗಳನ್ನು ಸಲ್ಲಿಸುತ್ತಾ ಸಾಗುತ್ತಿದೆ.
ಈ ಸಂದರ್ಭದಲ್ಲಿ ಅವತಿ ಸರ್ಕಾರಿ ಪ್ರಾಥಮಿಕ ಪಾಠಶಾಲೆಯಲ್ಲಿ 76ನೇ ಗಣರಾಜ್ಯೋತ್ಸವದಲ್ಲಿ ಅವತಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ, ಉಪಾಧ್ಯಕ್ಷೆ, ಸದಸ್ಯರು, ಪಂಚಾಯಿತಿ ಸಿಬ್ಬಂದಿ ವರ್ಗ, ಶಾಲಾ ಮುಖ್ಯೋಪಾಧ್ಯಾಯ ಚಂದ್ರಶೇಖರ್, ಶಾಲಾ ಶಿಕ್ಷಕರು, ಅಂಗನವಾಡಿ ಆಶಾ ಕಾರ್ಯಕರ್ತೆಯರು, ಶಾಲಾ ಮಕ್ಕಳು, ಗಣ್ಯರು ಹಾಗೂ ಇತರರು ಈ ಸಂದರ್ಭದಲ್ಲಿ ಹಾಜರಿದ್ದರು. ಅವತಿ ಗ್ರಾಮ ಪಂಚಾಯಿತಿ ಸದಸ್ಯ ಹಾಗೂ ಕಾಂಗ್ರೆಸ್ ಮುಖಂಡರು, ಡಿಎಸ್ಎಸ್ ತಾಲೂಕು ಪ್ರಧಾನ ಸಂಚಾಲಕರಾದ ಹತ್ತಿಬೆಲೆ ಪಿ ನರಸಪ್ಪ ಅವರು ಮಾತನಾಡಿ, ನಾವು ಸಮಾನತೆಯಿಂದ ಎಲ್ಲ ವರ್ಗದ ಜನರು ಸಮಾನವಾಗಿ ಶಿಕ್ಷಣ ಕಲಿಯುತ್ತಿರುವುದೇ ಸಂವಿಧಾನ ಜಾರಿಗೆ ಬಂದಿದ್ದರಿಂದ. ಭಾರತ ದೇಶದಲ್ಲಿ ಸಂವಿಧಾನ ಜಾರಿಗೆ ಬಂದ ಮೇಲೆಯೇ ಈ ದೇಶದ ಪ್ರತಿಯೊಬ್ಬರಿಗೂ ಮೂಲಭೂತ ಹಕ್ಕುಗಳಾದ ಸಮಾನತೆ, ಸ್ವಾತಂತ್ರ್ಯ, ಧರ್ಮ, ಸಂಸ್ಕೃತಿ, ಶಿಕ್ಷಣ ಮತ್ತು ಇತರೆ ಹಕ್ಕುಗಳು ಸಿಕ್ಕಿರುವುದು. ಸಂವಿಧಾನದಲ್ಲಿ ಮೂಲಭೂತ ಹಕ್ಕುಗಳಂತೆಯೇ ಈ ದೇಶದ ಪ್ರಜೆಗಳಾದ ನಾವು ಮೂಲಭೂತ ಕರ್ತವ್ಯಗಳನ್ನು ನಿರ್ವಹಿಸಬೇಕು ಎಂದು ಹೇಳಿದರು.
ಭಾರತಾಂಬೆಯ ಕರುಳ ಬಳ್ಳಿ ಅಶೋಕ ಚಕ್ರವರ್ತಿ, ಎಚ್ಚೆದೆಯಿಂದ ಹೋರಾಡಿ ಜಗತ್ತೆಲ್ಲ ತನ್ನ ಕೀರ್ತಿ. ಭಾರತಾಂಬೆಯ ಕರುಳ ಬಳ್ಳಿ ಅಶೋಕ ಚಕ್ರವರ್ತಿ, ಎಚ್ಚೆದೆಯಿಂದ ಹೋರಾಡಿ ಜಗತ್ತೆಲ್ಲ ತನ್ನ ಕೀರ್ತಿ. ಆಳ್ವಿಕೆ ಮಾಡಿದ ಪ್ರಜೆಗಳ ಪಾಲಿಗೆ ತಾನ ವಿಶ್ವಮೂರ್ತಿ. ಆಳ್ವಿಕೆ ಮಾಡಿದ ಪ್ರಜೆಗಳ ಪಾಲಿಗೆ ತಾನ ವಿಶ್ವಮೂರ್ತಿ. ಎಂದಿಗೂ ಎಂದೆಂದಿಗೂ ತಾನೊಬ್ಬ ತ್ಯಾಗಮೂರ್ತಿ, ತಾನೊಬ್ಬ ತ್ಯಾಗಮೂರ್ತಿ. ವಂದೇ ಮಾತರಂ, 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 ವಂದೇ ಮಾತರಂ.
ಹದಿಹರೆಯದ ವಯಸ್ಸಲ್ಲಿ ಜೀವ ತಾಯಿ ನಾಡಿ ಒತ್ತೆಗಿಟ್ಟ. ಹೆತ್ತ ತಾಯಿ ಬಂಧು ಬಳಗ ಪ್ರೀತಿ ಬಂಧನವ ಮೆಟ್ಟಿ ನಿಂತ. ಹದಿಹರೆಯದ ವಯಸ್ಸಲ್ಲಿ ಜೀವ ತಾಯಿ ನಾಡಿ ಒತ್ತೆಗಿಟ್ಟ. ಹೆತ್ತ ತಾಯಿ ಬಂಧು ಬಳಗ ಪ್ರೀತಿ ಬಂಧನವ ಮೆಟ್ಟಿ ನಿಂತ. ಮಗನೇ ಭಗತ್ ಸಿಂಗ್ ಎಂದು ತಾಯಿ ಕರಳು ಕೂಗಿದಾಗ. ನೋಡಿ, ನಮ್ಮ ದೇಶ ಎಷ್ಟು ಪುಣ್ಯ ಮಾಡಿದೆ ಅಂತಂದ್ರೆ, ಇಡೀ ಪ್ರಪಂಚದಲ್ಲಿ ಯಾವುದಾದ್ರೂ ಒಬ್ಬ ವ್ಯಕ್ತಿ ಅತಿ ಚಿಕ್ಕ ವಯಸ್ಸಿಗೆ ತನ್ನ ದೇಶಕ್ಕೋಸ್ಕರ ಪ್ರಾಣವನ್ನು ಕೊಟ್ಟಿದ್ದಾನೆ ಅಂತ ಅಂದ್ರೆ ನಮ್ಮ ಭಾರತ ದೇಶದ ಭಗತ್ ಸಿಂಗ್. ಒಂದ್ಸಲಿ ಜೋರಾದ ಚಪ್ಪಾಳೆ ಹಾಕೋಣ. ಇಂಥ ಮಹಾತ್ಮರು ಹುಟ್ಟಿದಂತಹ ನೆಲ ನಮ್ಮದು. ಆದ್ರೆ ಎಂಥ ದೇಶಭಕ್ತನ ತಾಯಿಗೂ ಕೂಡ ಆ ತಾಯಿಗೆ ಅವನ ಮಗುವಾಗಿರ್ತಾನೆ, ಕರುಳು ಬಳ್ಳಿಯಾಗಿರುತ್ತೆ. ತನ್ನ ತಾಯಿಯ ಕಣ್ಣೆದುರುಗಡೆ ಗಲ್ಲಿಗೇರುವಂತಹ ಸ್ಥಿತಿಯಲ್ಲಿ ಎಲ್ಲೋ ಒಂದು ಕಡೆ ತಾಯಿಯ ಕರುಳು ಕೂಗುತ್ತೆ, ಮಗನೇ ಭಗತ್ ಸಿಂಗ್, ನನ್ನನ್ನು ಬಿಟ್ಟು ಹೋಗ್ತಾ ಇದೆಯಲ್ಲಪ್ಪ ಅಂತ ಕರೆದಾಗ, ಅಂತ ಸಮಯದಲ್ಲಿ ಭಗತ್ ಸಿಂಗ್ ಒಂದಿಗೆ ತಾಯಿ ಒಂದು ಮಾತನ್ನ ಹೇಳ್ತಾರಲ್ಲ, ಅದು ನಿಜವಾಗ್ಲೂ ನಾವು ಎಷ್ಟು ಹೆಮ್ಮೆಯಿಂದ ಹೇಳ್ಕೋಬೇಕು. ಅದಕ್ಕೆ ಹೇಳ್ತಾರೆ, ಮಗನೇ ಭಗತ್ ಸಿಂಗ್ ಎಂದು ತಾಯಿ ಕರಳು ಕೂಗಿದಾಗ, ನನ್ನ ತಾಯಿ ನೀನಲ್ಲ ತಾಯಿ, ಜೈ ಭಾರತಾಂಬೆಯಿಂದ ಭಗತ್ ಸಿಂಗ್ ವೀರ ಮರಣ ಹೊಂದ.
news Karnataka 1 ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.